ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಶಾವಿಗೆ ಉಪಯೋಗಿಸ್ಕೊಂಡು ಒಂದು ಹೊಸ variety ಆಗಿರುವಂಥ ಒಂದು ರುಚಿ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಇದಕ್ಕೆ ಮೇಯ್ನಾಗಿ ಶಾವಿಗೆ ಮತ್ತು ಹಾಲು, ಆಮೇಲೆ ಒಂದು paddu ಪಾತ್ರ ಬೇಕು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತ. ಮೊದಲು ನೋಡಿ, ಒಂದು ಪ್ಯಾನಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಹಾಲು ಒಂದು ಕಾಲು ಕಪ್ಪು ಹಾಲು ಮೊದಲು ಹಾಕ್ಕೊಳ್ಳಿ. ಟೋಟಲ್ ಒಂದು ಕಪ್ಪು ಹಾಲು ಬೇಕು. ಮೊದಲು ಇದನ್ನು ಗಂಟಿಲ್ಲದೆ ಈ ರೀತಿ ಮಿಕ್ಸ್ ಮಾಡಬೇಕು ಮೊದಲು. ನೋಡಿ, ಇವಾಗ ಫುಲ್ಲಾಗಿ ಗಂಟಿಲ್ಲದೆ ಮಿಕ್ಸ್ ಆಗಿದೆ, ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಆಗಿ ಸಿಕ್ಕಿದೆ. ಇನ್ನು ಉಳಿದಿರುವಂತಹ ಎಲ್ಲ ಹಾಲು ಕೂಡ ಸೇರಿಸ್ಕೊಳ್ಳಿ ಇದಕ್ಕೆ. ಸೇರಿಸ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇನ್ನು ಕೈ ಬಿಡದೆ ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಕಾರ್ನ್ಫ್ಲೋರು ಬೇಗ ಬೆಂದು ಹಾಲಿನ ಜೊತೆ ಮಿಕ್ಸ್ ಆಗಿಬಿಟ್ಟು ಬೆಂದು ಸೆಟ್ಟಾಗಿ ಸಿಗುತ್ತೆ. ನೋಡಿ, ಗಟ್ಟಿಯಾಗ್ತಾ ಬರ್ತಾ ಇದೆ ನೋಡಿ, ಈ ರೀತಿ ಇದೆ. ಇವಾಗ ಕೈ ಬಿಡಬಾರ್ದು, ಕೈ ಬಿಟ್ಟರೆ ಅಲ್ಲಲ್ಲಿ ಬೇಗ ಗಟ್ಟಿಯಾಗ್ಬಿಡುತ್ತೆ, ಆದ ಕಾರಣ. ಇನ್ನು ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪನೂ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಪುನಃ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕ್ರೀಮ್ ಥರ ಬರಬೇಕು ಇದು. ಅಂದರೆ ಇವಾಗ ಇದು ಸ್ವಲ್ಪ ನೀರಾಗಿದ್ರೆ ಇದು ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗಿ ಸಿಗುತ್ತೆ ನಮಗೆ. ಅಂದರೆ ಜಾಸ್ತಿ ಗಟ್ಟಿನೂ ಪೀಸ್ ಪೀಸ್ ಆಗಿ ಬರಲೂಬಾರ್ದು, ಒಂದು ಕ್ರೀಮ್ ಥರ ಸಿಗಬೇಕು. ನೋಡಿ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಳಿ. ಇನ್ನು ಬೇಕಾಗಿರೋದು ಅರ್ಧ ಕಪ್ಪು ಶಾವಿಗೆ, ಅದು ರೋಸ್ಟ್ ಮಾಡಿ ಹುರಿದಿಟ್ಕೊಂಡಿರುವಂಥ ಶಾವಿಗೆ. ಅದಕ್ಕೆ ಬಿಸಿ ಬಿಸಿ ನೀರು ಹಾಕಬೇಕು. ಬಿಸಿ ಅಂದರೆ ಒಳ್ಳೆ ಬಿಸಿ ಬಿಸಿ ಕುದೀತಿರೋ ನೀರು ಹಾಕಬೇಕು. ಯಾಕಂದರೆ ಇದೊಂದು ಅರ್ಧ ಬೆಂದ ರೀತಿಯಲ್ಲಿ ಸಿಗಬೇಕು. ಒಂದು ವೇಳೆ ಆ ರೀತಿ ಆಗಿಲ್ಲ ಅಂದರೆ ಸ್ವಲ್ಪ ಸ್ಟವ್ ಆನ್ ಮಾಡಿಬಿಟ್ಟು ನಿಮಗೆ ಅದನ್ನು ಅರ್ಧ ಬೇಯಿಸ್ಬೋದು. ನಾನಿಲ್ಲಿ ಹದಿನೈದು ನಿಮಿಷ ನೆನೆಸೋದಿಕ್ಕೆ ಇಟ್ಟಿದ್ದೆ. ನೋಡಿ, ಇವಾಗ ನೆಂದು ರೆಡಿಯಾಗಿ ಸಿಕ್ಕಿದೆ. ಮುಟ್ಟುವಾಗ ಒಳ್ಳೆ ಸಾಫ್ಟ್ ಆಗಿ ಬರಬೇಕು, ನಮಗೆ ಕೋಲ್ ಕೋಲಾಗಿ ಸಿಗಬಾರ್ದು. ನೋಡಿ, ನೆಕ್ಸ್ಟ್ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು ಈ ರೀತಿ. ನಾನಿಲ್ಲಿ ಜರಡಿಯಲ್ಲಿ ಹಾಕ್ಬಿಟ್ಟು ತೆಗಿತಾ ಇದ್ದೀನಿ. ಆಮೇಲೆ ಇದನ್ನು ಅದೇ ಬೌಲಿಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಸಕ್ಕರೆ, ನಾನಿಲ್ಲಿ ಸಕ್ಕರೆ ಸ್ವಲ್ಪ ಹಾಕಿರೋದು, ನಿಮಗೆ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಒಂದು ಟೀ ಸ್ಪೂನ್ನಷ್ಟು ತುಪ್ಪನೂ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಒಂದು ಟೇಸ್ಟ್ ಕರೆಕ್ಟಾಗಿ ಸಿಗಲ್ಲ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಆಮೇಲೆ ಬೇಕಾಗಿರೋದು ಒಂದು paddu ಮಾಡುವಂಥ ಪಾತ್ರೆ. ನೋಡಿ, ಇದು ಒಳ್ಳೆ ನೆಂದು ಸಾಫ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ಈ paddu ಮಾಡುವ ಪಾತ್ರೆ ಒಳಗಡೆ ಹಾಕಬೇಕು. ಮೊದಲು ಎಲ್ಲ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಈ ರೀತಿ. ಎಲ್ಲ ಹಾಕಿದ ಮೇಲೆ ಇದನ್ನು ಸೆಟ್ ಮಾಡಬೇಕು. ಅಂದರೆ ಸ್ವಲ್ಪ ಕೈಯಲ್ಲೇ ಪ್ರೆಸ್ ಮಾಡಿಬಿಟ್ಟು ಒಳಗಡೆ ಫಿಲ್ಲಿಂಗ್ಸ್ ಹಾಕುವ ರೀತಿಯಲ್ಲಿ ಇದನ್ನು ಸೆಟ್ ಮಾಡಬೇಕು. ನೆಕ್ಸ್ಟ್ ಥರ ಮಾಡಿ ಮಾಡಿದರೆ ಸಾಕು.
ನೋಡಿ, ಈ ರೀತಿ ಜಸ್ಟ್ ಕೈಯಲ್ಲಿ ಒಂದ್ಸಲ ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡಿದರೆ ಸಾಕು. ನೋಡಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಅಂದರೆ ಇದು ಸಾಫ್ಟ್ ಆಗಿರುತ್ತೆ, ನಮ್ಗೆ ಯಾವ ಶೇಪಲ್ಲಿ ಬೇಕಿರೋ ಇದನ್ನು ಮಾಡ್ಬೋದು. ಇನ್ನು ಇದರ ಒಳಗಡೆ ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಒಂದು ಕ್ರೀಮ್ ಇದೆಯಲ್ವ, ಹಾಲು ಮತ್ತು ಕಾರ್ನ್ಫ್ಲೋರ್ ಮಿಕ್ಸ್, ಅದನ್ನು ಇದರ ಒಳಗಡೆ ಈ ರೀತಿ ಫಿಲ್ ಮಾಡಬೇಕು, ತುಂಬಿಸಬೇಕು. ನೋಡಿ, ಈ ರೀತಿ ಅದರ ಮೇಲ್ಗಡೆ ಉಳಿದಿರುವಂತಹ ಶಾವಿಗೆಯನ್ನು ಹಾಕ್ಬಿಟ್ಟು ಅದನ್ನು ಮುಚ್ಚಬೇಕು. ನೋಡಿ, ಈ ರೀತಿ ಮುಚ್ಚಿಬಿಟ್ರೆ ಆಯಿತು. ಎಲ್ಲ ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಅಂದರೆ ಫುಲ್ ಕವರ್ ಆಗುವ ರೀತಿಯಲ್ಲಿ ಬಂದರೆ ಸಾಕು, ಜಾಸ್ತಿ ದಪ್ಪ ಮಾಡಬೇಡಿ, ಒಂದು ತೆಳುವಾಗಿ ಬರಬೇಕು ಲೇಯರ್ ಥರ. ಫುಲ್ಲಾಗಿ ಈ ರೀತಿ ಸೆಟ್ ಮಾಡಿದರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಫುಲ್ ಕವರ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ರೆಡಿ ಆಗಿದೆ. ಇನ್ನು ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಲೋ ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸಬೇಕು. ನೋಡಿ, ಇವಾಗ ಒಂದು ಸೈಡಲ್ಲಿ ಬೆಂದಿದೆ. ಬೆಂದ ಮೇಲೆ ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಅಂದರೆ ಇದು ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಅದರ ಒಳಗಿರುವ ಶಾವಿಗೆ ಒಳ್ಳೆ ಸಾಫ್ಟ್ ಆಗಿರುತ್ತೆ, ಅದರ ಒಳಗಡೆ ಫಿಲ್ಲಿಂಗ್ಸ್ ಇರುತ್ತೆ. ಎರಡು ಬದಿ ಕೂಡ ತಿರುಗಿಸಿ ಹಾಕ್ಬಿಟ್ಟು ಅದೇ ರೀತಿ ಇದನ್ನು ಕೂಡ ಬೇಯಿಸಬೇಕು. ನೋಡಿ, ಇವಾಗ ಫುಲ್ಲಾಗಿ ಎರಡು ತಿರುಗಿಸಿ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಬದಿ ಕೂಡ ಬೆಂದು ನಮ್ಮ ರುಚಿಯಾಗಿರುವಂಥ ಒಂದು ಹೊಸ ಸ್ವೀಟ್ ಇಲ್ಲಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿದೆ. ಹೊರಗಡೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ ಆ ಶಾವಿಗೆ, ಅದರ ಒಳಗಡೆ ಒಳ್ಳೆ ಸಾಫ್ಟ್ ಆಗಿರುವಂಥ ಶಾವಿಗೆ ಇರುತ್ತೆ, ಅದರ ಒಳಗಡೆ ಆ ಫಿಲ್ಲಿಂಗ್ಸ್ ಸೂಪರ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಇದನ್ನು ಮಾಡಿಕೊಡ್ಬೋದು. ನೋಡಿ, ಈ ರೀತಿ ಇರುತ್ತೆ, ನೋಡುವಾಗಲೇ ತಿನ್ನಬೇಕು ಅಂತ ಅನಿಸುತ್ತೆ. ಹೊರಗಡೆ ನೋಡಿ, ಕಟ್ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ನೋಡಿ, ಒಳಗಡೆ ನೋಡಿ, ಆ ಕ್ರೀಮ್ ಒಳಗಡೆ ಕೂಡ ಸಿಗುತ್ತೆ ನಮಗೆ. ಸ್ವೀಟ್ ಇಷ್ಟಪಡೋರಿಗೆ ಖಂಡಿತ ಇದನ್ನು ಟ್ರೈ ಮಾಡ್ಬೋದು ಮನೆಯಲ್ಲಿ, ಹೊಸ ರುಚಿ ಅಂತಾನೆ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೀವು ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. ಆಮೇಲೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಹೊಸ variety ಹೆಲ್ದಿ recipe ಜೊತೆ ಬರ್ತೀನಿ. Okay, thank you.